ಇಂತಹ ಇದು ಇರೋ ಒಂದ್ ಒಂದ್ ನಿಮಿಷ ನೀವು ಮಾತನಾಡಬೇಡಿ ರೀ.
ಈಗ ಇದ್ರ ಬಗ್ಗೆ ಮಾತಾಡಿ. ನೀವು ಹಂಗೆ ಹೇಳಕ್ ಹೋದ್ರೆ ಮೊನ್ನೆ ಮೊನ್ನೆ ಇಲ್ಲಿ ಕೇಳಿ, ಮೊನ್ನೆ ಶುಕ್ರವಾರ ಮೊನ್ನೆ
ನೀವು ನೀವು ಅವಾಗಲೇ ಮಾತನಾಡ್ಬೇಕಾದ್ರೆ ನಾನು ಮಾತಾಡಿಲ್ಲ ನೋಡಿ. ಆ ತರ ಹೇಳಿದ್ರೆ ನಾನು ಮಾತಾಡಲ್ಲ.
ಎಸ್,
ಮೊನ್ನೆ ಇಲ್ಲಿ ಕೇಳಿ, ನೀವು ನೀವ್ ಹೇಳಿದ್ನೆಲ್ಲ ಹಿಂದುತ್ವ,
ಅವ್ರು ಮಾತನಾಡಿದ್ರೆ ನಾನು ಮಾತಾಡಲ್ಲ. ನಿಲ್ಸ್ರಿ ಕೇಳಿ,
ಓಕೆ ಓಕೆ, ಒಂದ್ ನಿಮಿಷ,
ಇಲ್ಲಿ ಕೇಳಿ,
ನಿಲ್ಲಿಸ್ರಿ
ನಿಮ್ಗೆ ಅವಕಾಶ ಕೊಡ್ತೀನಿ,
ಹಿಂದುತ್ವವಾದಿಗಳು ಹಂಗನ್ಬಿಟ್ಟು
ಕೇಳಿ ಮೊದಲು.
ಒಂದೇ ನಿಮಿಷ,
ನಿಮ್ಮ ಆರೋಪಗಳನ್ನೆಲ್ಲ ಒಪ್ಕೊಳ್ಳೋಕ್ಕಾಗಲ್ಲ.
ನೀವು ನಿಲ್ಲಿಸ್ರಿ ಮೊದಲು, ನೀವು ನಿಲ್ಲಿಸ್ರಿ.
ಯಾವ ಹಿಂದುತ್ವವಾದಿಗಳು, ಯಾವ ಹಿಂದುತ್ವವಾದಿ ಭಯೋತ್ಪಾದಕ ಮಾಡಿದಾನೆ, ಯಾರು ಗನ್ ತಗೊಂಡೋಗಿ ಶೂಟ್ ಮಾಡಿದಾನೆ ತೋರಿಸಿ.
ನಾನ್ ನಾನಿಲ್ಲಿ ಮಾತಾಡೋದಿಲ್ಲ, ನನ್ನ ಕಿತ್ತಾಕಿ ಹೋಗ್ತೀನಿ
ನೀವ್ ಹೇಳಿದ್ದೆಲ್ಲ ಕೇಳಕ್ಕಾಗಲ್ಲ.
ಒಂದೇ ಒಂದೇ ನಿಮಿಷ ಹನುಮೇಗೌಡ್ರೆ, ಒಂದೇ
ನೋಡಿ.
ಹೇಳೋದಕ್ಕೊಂದು ಲಿಮಿಟೇಷನ್
ನಿಮಿಷ,
ಅವನು ಅವನು
ಇರ್ಬೇಕು.
just one one minute
ನೀವ್
ಮಾತಾಡಬಾರದು
one minute
ಹೇಳೋದಕ್ಕೊಂದು ಲಿಮಿಟೇಷನ್
ಒಪ್ಕೊಳಕ್ಕಾಗಲ್ಲ.
ಸರ್.
ಈಗ ನಡೆದಿರೋ ಘಟನೆ
ಇರ್ಬೇಕ್ರಿ.
ಒಂದ್ ನಿಮಿಷ ಅಮ
ಏನು?
ಎಲ್ಲಿ ಎಲ್ಲಿ
ಈಗ ನಡೆದಿರೋ ಘಟನೆ
ಈಗ
ಎಲ್ಲಿ ಒಂದು
ಏನು?
ನಾನು
ಇಡೀ ಜಗತ್ತಿನಲ್ಲಿ
ಈ ಘಟನೆ ಬಗ್ಗೆ ಮಾತಾಡೋದು
ಇವತ್ತಿಂದ ಪೇಪರ್ನಲ್ಲಿ
ಯಾರಾದ್ರೂ ಹಿಂದೂ
ಬಿಟ್ಬಿಟ್ಟು
ಹಾ
ಕೊಡ್ತೀನಿ,
ಏನೇನೋ ಮಾತಾಡಕ್ ಹೋದ್ರೆ
ಭಯೋತ್ಪಾದಕನಾಗಿ ಬಾಂಬ್ ಇಟ್ಟಿದಾನ?
ಇವತ್ತಿಂದ ಪೇಪರ್ನಲ್ಲಿ ಕೊಡ್ತೀನಿ,
ಯಾವ ಹಿಂದೂ ಬಾಂಬ್ ಇಟ್ಟಿದಾನೆ ಹೇಳಿ ಅವನು.
ಏನ್ ಪೇಪರ್ ಕೊಡ್ತೀರಾ?
ಇವತ್ತಿನ ಪೇಪರ್ನಲ್ಲಿದೆ, ಈಗ ಬಂದಿದೆ,
ಬರೀ ಈ ರೀತಿ ಹೇಳ್ಕೊಂಡು ಹೇಳ್ಕೊಂಡೆ
ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ.
ಆರೋಪಣೆ ಮಾಡೋದಲ್ಲ ಇಲ್ಲಿ.
ಈಗ ಬಂದಿದೆ.
ಸರ್,
ಓಕೆ
ಅವರು ಮಾತನಾಡೋದಾದ್ರೆ ನಾನು ಮಾತನಾಡಲ್ಲ,
ಇಂಥವ್ರಿಂದಾನೆ ವಾದ್ರ ಆದ್ರೆ ಇವರು
ಓಕೆ, ಹ್ಮ್,
ನನಗೆ ಬೇಡ.
ಕೂಡ ವಾದ್ರ ಸಾಲಿಗೆ ಸೇರ್ತಾರೆ. ಇವರು
ನಾನು ಯಾರಿಗೂ ಒಪ್ಪಿಸ್ಲಿಕ್ಕೆ
ಎಲ್ರಿಗೂ
ವಾದ್ರ ಸಾಲಿಗೆ
ಬಂದಿಲ್ಲ,
ಅವಕಾಶ
ಸೇರ್ತಾರೆ ಇವರು.
ನಾನು
ಏನ್ ಮಾತಾಡ್ತಾ ಇದಾರೆ ಅಂತ ಅರಿವಿದೆಯಾ?
ಇರುತ್ತೆ, ಒಂದೇ ನಿಮಿಷ ಅವ್ರು ಮಾತಾಡ್ಲಿ. ಅಮರ್ನಾಥ್ ಸರ್ ಗೋ ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ಅಮರ್ನಾಥ್ ಸರ್,
ಎಲ್ಲ ಸರ್, ಇವತ್ತು ಏನ್ ಸ್ಥಿತಿ ಇದೆ ಅದ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು
ಹೇಳೋದನ್ನ
ವಿಚಾರ ಆರೋಗ್ಯಪೂರ್ಣ ಚರ್ಚೆ
ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲ, ಏನೆಲ್ಲ ಮಾತಾಡೋಕೆ ಹೋದ್ರೆ
ಆಗಬೇಕು, ವಿಚಾರ
ಇವ್ರಿಗೆ ಇವ್ರಿಗೇನ್ ಗೊತ್ತಾ,
ಕೇಳಿಸ್ಕೊಳಕ್ಕಾಗುತ್ತಾ ನಾವು ಕೂತ್ಕೊಂಡು?
ಆರೋಗ್ಯಪೂರ್ಣ ಚರ್ಚೆ ಆಗ್ಬೇಕು.
ಇಲ್ಲಿ
ಎಸ್ ಎಸ್,
ಮಾತಾಡೋದು
ಅನಾರೋಗ್ಯ
ಎಲ್ರಿಗೂ ಅವಕಾಶ ಕೊಡ್ತೀವಿ,
ವೇದಿಕೆ
ಚರ್ಚೆ ಮಾಡ್ತಾ ಇದ್ರಿ,
ಒಂದೇ ನಿಮಿಷ.
ಇರ್ತಕ್ಕಂಥದ್ದು
ನಿಮ್ ಇಷ್ಟ ಬಂದಾಗ ಮಾತಾಡಕ್ಕೆ ಕೇಳಿಸ್ಕೊಂಡು
ನಾನು ಮಾತಾಡೋದು.
ಹನುಮೇಗೌಡ್ರೆ ಒಂದ್ ನಿಮಿಷ,
ಕೂತ್ಕೊಳಕ್ಕಾಗತ್ತಾ ಇಲ್ಲಿ?
ಈಗ ಮಾಧ್ಯಮದಲ್ಲಿರೋದು
ಹನುಮೇಗೌಡ್ರೆ
ಅಲ್ಲ,
ಬೇಕೇನ್ರಿ?
ಜಸ್ಟ್ ಒಂದ್ ನಿಮಿಷ, ಒಂದ್ ನಿಮಿಷ.
ಇಷ್ಟ ಬಂದಾಗ ಮಾತಾಡೋದು ಕೇಳಿಸ್ಕೊಂಡು ಕೂತ್ಕೊಳಕ್ಕಾಗತ್ತಾ ಇಲ್ಲಿ?
ಮಾಧ್ಯಮದಲ್ಲಿರೋದು ಬೇಕೇನ್ರಿ?
ಓಕೆ ಓಕೆ, ನೀವು
ಇನ್ನೊಬ್ರು ಯಾಕೆ
ಅಲ್ಲ, ಏನು ಮಾತಾಡ್ತಾರೆ ಸರ್?
ಮಾತಾಡ್ರಿ, ಯಾಕ್ರಿ ಅದನ್ನ ಕೇಳ್ತೀರಾ?
ಸಂಬಂಧ ಇದೆಯಾ ಮಾತಾಡಕ್ಕೆ?
ಮಾತಾಡಾಗಿಲ್ಲ ಅವರು.
ಓಕೆ, ನೀವು ಮಾತಾಡಿ, ಜಸ್ಟ್ ಒಂದ್ ನಿಮಿಷ, ಒಂದ್ ನಿಮಿಷ ಅಮರ್ನಾಥ್ ಸರ್.
ಸಂಬಂಧ ಇದೆಯಾ? ಏನೆಲ್ಲ ಮಾತಾಡಕ್ ಹೋದ್ರೆ
ಎಸ್, ಅವರು ಅವ್ರ ಅಭಿಪ್ರಾಯ ಹೇಳ್ತಾ ಇದ್ದಾರೆ, ನಿಮಗೂ ಕೂಡ ಅವಕಾಶ ಕೊಡ್ತೀವಿ, ಒಂದೇ ನಿಮಿಷ.
ಅವರು ಕೇಳ್ತಾ ಇರೋ ರೀತಿ ಏನಂದ್ರೆ, ಒಂದ್ ನಿಮಿಷ ಕೇಳಿ
ಓಕೆ ಹೇಳಿ
ಅವರು ಹಂಗನ್ಬಿಟ್ಟು ಇಲ್ಲಿ
ಸರ್, ವೈಯಕ್ತಿಕ
ಹನುಮೇಗೌಡ್ರೆ.
ಯಾವ ಹಿಂದುತ್ವವಾದಿ ಬಾಂಬ್ ಇಕ್ಸಿದಾನೆ ಹೇಳ್ಬೇಕಲ್ವಾ?
ದ್ವೇಷ, ವೈಯಕ್ತಿಕ ದ್ವೇಷದಿಂದ ಮಾತಾಡ್ತಾ ಇದಾರೆ ಇವರು.
ಎಲ್ಲಿ ಯಾರೋ ಯಾರೋ ಸುಮ್ ಸುಮ್ನೆ
ಅದು ಬಿಟ್ರೆ ಯಾವುದಿಲ್ಲ,
ನೋಡಿ, ಇಲ್ಲಿ ಇದು
ಭಾಷಣ ಮಾಡ್ತಾರೆ ಅಂದ್ಬಿಟ್ಟು
ರಾಷ್ಟ್ರೀಯತೆನೇ
ವೇದಿಕೆ ಅಲ್ಲ,
ಈಗ ಹೇಳಿದ್ರಲ್ಲ,
ಇಲ್ಲ ಇವ್ರದ್ದು.
ಇದು ವೇದಿಕೆ ಅಲ್ಲ. ನಾನು ಮಾತನಾಡ್ತಾ ಇರುವಂತದ್ದು
ಇಲ್ಲಿ ಕೇಳಿ
ಹ್ಮ್, ಅದನ್ನ ಹಾಕೊಳ್ಳಿ,
ಮಾಧ್ಯಮಗಳ ಆಧಾರದ ಮೇಲೆ. ನಿಮ್ಗೆ ಏನ್ ಬೇಕೋ ನಾನು ಕೊಡ್ತೀನಿ ಮಾಧ್ಯಮದಲ್ಲಿ.
ಮೈಕ್ ಹಾಕೊಳ್ಳಿ, ಮೈಕ್ ಹಾಕೊಳ್ಳಿ.
ನೋಡಿ ಸ್ವಾಮಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಎಸ್ ಎಸ್ ಫಾರೂಕ್ ಸರ್,
ಅವ್ರು ಹೇಳ್ತಾ ಇರೋದೇನು ಗೊತ್ತಾ, ನೀವು ತಗೊಂಡೋಗಿ ಬಾಂಬ್ ಬಿಸಾಕಿದ್ರೆ ಅಲ್ಲ, ನೀವು ತಗೊಂಡೋಗಿ ಶೂಟ್ ಮಾಡಿದ್ರೆ ಅಲ್ಲ.
ರೇ, ಹಂಗಂದ್ರೆ ಪ್ರತಿ ದಿವಸ ಪ್ರತಿ ದಿವಸ
ಒಂದ್ ನಿಮಿಷ ಕೇಳ್ರಿ ಇಲ್ಲಿ
ಮಧ್ಯದಲ್ಲಿ
ಎಲ್ಲೆಲ್ಲಿ ಹೋಗಿ ಮಾಡ್ತಾ ಹೇಳ್ಬೇಕ?
ಸ್ವಾಮಿ, ಒಂದ್ ನಿಮಿಷ ಕೇಳಿ ಮಾತ್ನಾ ನೀವು ಕೇಳ್ಕೊಳ್ಳಿ.
ಇರಿ ಒಂದ್ ನಿಮಿಷ, ಅವ್ರು ಮಾತಾಡ್ತಾ ಇದ್ದಾರೆ
ಇದೆ ಪ್ರತಿ ದಿವಸ
ಫಾರೂಕ್ ಸರ್, ಅವ್ರ ಅಜೆಂಡಾ ಬೇರೆ ಇದೆ,
ಸರ್, ಒಂದ್ ನಿಮಿಷ.
ಸಾರಿ ಸರ್,
ಅವ್ರು ಇಲ್ಲಿದ್ದವ್ರೆ,
ಎಸ್
ಇಂತಹ
ಇರ್ಲೇ ಇರ್ಬೋದು.
ಓಕೆ,
ನಿಮ್ಮಿಂದ ಕಂಟ್ರೋಲ್ ಮಾಡ್ಲಿಕ್ಕಾಗಿರೋದ್ರಿಂದ
ಆಯ್ತಾ
ಹನುಮೇಗೌಡ್ರೆ ಹಂಗೆಲ್ಲ ಎದ್ದು ಹೋಗ್ಬೇಡಿ,
ಅವಶ್ಯಕತೆ ಇಲ್ಲ ಸರ್.
ಸರ್?
ಬನ್ನಿ,
ಅವ್ರ ಅವ್ರಿಗೆ ಅವ್ರಿಗೆ ವಿಷಯ ಬಂದಿದ್ದಾಗ ಮಾತನಾಡ್ಲಿ.
ಅವ್ರಿಗೆ ವಿಷಯ ಗೊತ್ತಿಲ್ಲ ಬಿಡಿ ಸರ್, ಹೋಗ್ಲಿ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ನಿಮಗೆ ಏನ್ ಬೇಕು
ಸಬ್ಜೆಕ್ಟ್ ಗೊತ್ತಿಲ್ಲ ಅವರಿಗೆ.
ಕೂತ್ಕೊಳ್ಳಿ.
ಬಂದಿರೋದೇ ಇಲ್ಲಿ ವಿಷ
ನಾನು ದಾಖಲೆ ಕೊಡ್ತೀನಿ,
ಎಸ್,
ಹನುಮಂತವ್ರೆ,
ಕಾರಕ್ಕೆ
ದಾಖಲೆ ಕೊಡ್ತೀನಿ.
ಕೂತ್ಕೊಳ್ಳಿ ಒಂದ್ ನಿಮಿಷ,
ಬಂದಿದ್ದು. ಉತ್ತರ ಇಲ್ಲ ಅವ್ರ ಹತ್ರ,
ಹನುಮಂತವ್ರೆ ಕುತ್ಕೊಳ್ಳಿ ಅಲ್ಲಿ.
ಮಾತಾಡೋಣ, ಕೂತ್ಕೊಳ್ಳಿ ಹನುಮೇಗೌಡ್ರೆ.
ಕೇಳಿ ಇಲ್ಲಿ, ಇಲ್ಲಿ ಕೇಳಿ ಒಂದ್ ನಿಮಿಷ.
ಉತ್ತರ ಇಲ್ಲ ಅವ್ರ ಹತ್ರ.
ಸರ್, ಅವಕಾಶ ಕೊಟ್ಟಾಗ ಮಾತನಾಡ್ಲಿ
ಓಕೆ,
ಭಾರತ ದೇಶದ ಪರಿಸ್ಥಿತಿ
ಹಂಗಂದ್ಬಿಟ್ಟು ಹೇಳಿದ್ದೆಲ್ಲ
ಎಸ್,
ಹೆಂಗಿದೆ,
ಅದ್ರ ಬಗ್ಗೆ ಮಾತಾಡಲ್ಲ
ಕೇಳಕ್ಕಾಗಲ್ರಿ ಇಲ್ಲಿ.
ಸರ್.
ಅವರು.
ಅದು ಬೇಕಾದಿರ್ಬೋದು.
ತಗೊಳ್ಳಿ ಅದನ್ನ. ಒಂದ್ ನಿಮಿಷ ಅಮರ್ನಾಥ್ ಸರ್,
ಬೇಕಾಗಲ್ವಾ ರೀ? ಅದೇ ಬೇಕಾಗಿತ್ತು ಇವತ್ತು.
ಹೆಂಗಿದೆ, ನೀವ್ ಯಾಕೆ ಹಿಂಗ್ ಮಾಡ್ತಾ ಇದೀರಿ?
ಅಲ್ಲ, ಇಪ್ಪತ್ತೆಂಟು
ಅಮರ್ನಾಥ್ ಸರ್ ಒಂದೇ ನಿಮಿಷ.
ಕುತ್ಕೊಳ್ಳಿ, ಆಯ್ತು,
ಜನ ಅಮಾಯಕರು
ಏ
ಕುತ್ಕೊಳ್ಳಿ ಅಲ್ಲಿ,
ಓಕೆ
ಸಾವಾಗಿದೆ, ಅದ್ರ
ಕುತ್ಕೊಳ್ಳಿ ಅಲ್ಲಿ,
ಕೂತ್ಕೊಳ್ಳಿ
ಬಗ್ಗೆ ಅವರಿಗೆ
ಕುತ್ಕೊಳ್ಳಿ ಅಲ್ಲಿ.
ಹನುಮೇಗೌಡ್ರೆ, ಬನ್ನಿ
ಒಂದಿಷ್ಟು ಕಿಂಚಿತ್ತು ಕಾಳಜಿ ಇಲ್ಲ. ಇಷ್ಟ ಬಂದಾಗ ಮಾತಾಡ್ತಾರಂತಂದ್ರೆ ನೀವೇ ಮಾತಾಡ್ತಾ ಇರೋದ್ರಿ, ನೀವು
ನಾನೆಲ್ಲ ಇಷ್ಟ ಬಂದಾಗ ಮಾತಾಡ್ತಿರೋದು.
ಹನುಮೇಗೌಡ್ರೆ, ಬನ್ನಿ ಕೂತ್ಕೊಳ್ಳಿ.
ಮಾತಾಡ್ತಾ ಇದ್ದೀರಿ. ಹೌದು, ಅನಾವಶ್ಯಕ ಮಾತಾಡ್ತಾರೆ ನೀವು.
ಅನಾವಶ್ಯಕವಾಗಿ ಮಧ್ಯದಲ್ಲಿ ಬಾಯಿ ಹಾಕ್ತಿದ್ದೀರಿ.
ನೀವು ಇಷ್ಟ ಬಂದಾಗ ಹೇಳಿದ್ ಕೇಳ್ಕೊಳಕ್ಕಾಗತ್ತಾ?
ಅಮರ್ನಾಥ್ ಸರ್,
ಆರೋಗ್ಯಪೂರ್ಣ ಚರ್ಚೆ ಆಗ್ಬೇಕ್ರಿ.
ಆರೋಗ್ಯ, ನಿಮ್ಮ ಮನಸ್ಸು ಆರೋಗ್ಯ ಫಸ್ಟ್ ಹೋಗಿದೆ,
ಏನು ಆರೋಗ್ಯ ಎಲ್ಲ ಹಿಂದೂ
ನೀನ್ ಹೇಳಿದಲ್ಲ
ನಿಮ್ಮ ಮನಸ್ಸಿನ ಆರೋಗ್ಯ ಹೋಗಿದೆ, ನಿಮ್ಮ ಮನಸ್ಸಿನ
ಹಿಂದೂ ಕಾರ್ಯಕರ್ತರ ಮೇಲೆ ಆಪಾದನೆಗಳನ್ನ ಮಾಡಿ
ಏ
ಆರೋಗ್ಯ ಫಸ್ಟ್
ಆರೋಗ್ಯ ಕೆಡಕಾಗ್ತಾ
ಅಮರ್ನಾಥ್ ಸರ್ ಬನ್ನಿ ಸರ್, ಬನ್ನಿ,
ಹೋಗಿದ್ದು, ನಿಮ್ಮ ಮನಸ್ಸಿನ ಆರೋಗ್ಯ ಸರಿ ಮಾಡ್ಕೊಳ್ಳಿ, ತಲೆ ಸರಿ ಮಾಡ್ಕೊಳ್ಳಿ ಫಸ್ಟು.
ಅಲ್ಲ, ನೀನೇ ನೀನ್ ಹೇಳಿದ್ದಲ್ಲ ನಾನು
ಏ
ಹಾ, ನೀವ್ ಹೇಳಿದ್ದೆಲ್ಲ ಒಪ್ಕೊಳಕ್ಕಲ್ಲ, ಬಂದ್ಬಿಟ್ಟು
ಒಪ್ಕೊಂಡ್ಬೇಕಾ?
ಬನ್ನಿ
ಅಲ್ಲಿ ಸುಮ್
ಮತ್ತೆ ಮುಚ್ಚ ಮುಚ್ಕೊಂಡು ಕೂತ್ಕೋಬೇಕು,
ಬನ್ನಿ ಕೂತ್ಕೊಳ್ಳಿ,
ಹಾ, ನೀನ್ ಇಷ್ಟ ಬಂದಾಗ
ಮುಚ್ಕೊಂಡು ಕೂತ್ಕೊಳ್ಳಿ.
ಬನ್ನಿ ಬನ್ನಿ.
ಮಾತಾಡಕ್ಕಾಗಲ್ಲ, ನೀನ್ ಮುಚ್ಕೊಂಡು ಕೂತ್ಕೊ ಫಸ್ಟ್, ಕರೆಕ್ಟಾಗಿ ಮಾತಾಡ್ಕೊ ಸರ್.
ಏ ಹಂಗೆಲ್ಲ ಮಾತಾಡ್ಬಾರ್ದು ಸರ್, ಒಂದ್ ನಿಮಿಷ.
ಅವ್ರು ಹೇಳೋದು ಬಾಯಿ ಫಸ್ಟ್ ಕರೆಕ್ಟಾಗಿ ಮಾತಾಡ್ಕೊಳ್ಳೋ.
ಮತ್ತೆ ನೀನ್ ನೀನ್ ನಾನು ಹೇಳ್ದಾಗಿಂತ
ಇವ್ರೇ ಇವ್ರೇ ಇವ್ರೇ
ಹನುಮೇಗೌಡ್ರೆ ಬನ್ನಿ ಬನ್ನಿ, ಚರ್ಚೆ
ಬೇಡ ಸರ್.
ಹಾ, ನೀನ್ ಇಷ್ಟ ಬಂದಾಗ ಮಾತಾಡಿ
ಇರಿ
ಮಾಡೋಣ ಬನ್ನಿ.
ಕೇಳಿಸ್ಕೊಂಡು
ಇರಿ ಇರಿ
ನೋಡಿ, ಮಧ್ಯದಲ್ಲಿ ಒಂದು ಶಬ್ದ ಮಾತನಾಡಿದ್ರೆ ನಾನು
ಕೂತ್ಕೊಳ್ಳೋಕ್ಕಾಗಲ್ಲ ಇಲ್ಲಿ
ಓಕೆ ಓಕೆ, ನಾನು ಹೇಳ್ತೀನಿ ಬನ್ನಿ.
ಮಾತಾಡಲ್ಲ.
ಸರ್. ಅವ್ರು ಇಷ್ಟ ಬಂದ ಮಾತಾಡಿದ್ರೆ ಕೇಳಿಸ್ಕೊಳಕ್ಕಾಗಲ್ಲ ಸರ್.
ಅಮರ್ನಾಥ್ ಸರ್ ನಿಮ್ಗೂ ಅವಕಾಶ ಕೊಡ್ತೀನಿ, ಗೋವರ್ಧನ್ ಸರ್ ನಿಮ್ಗೂ ಅವಕಾಶ ಕೊಡ್ತೀನಿ, ಅವ್ರು ಮಾತಾಡುವಾಗ ಅವ್ರು ಮಾತಾಡ್ಲಿ.
ಹಾ,
ಸೊ ನೋ,
ವಿನಾಕಾರಣ ಆರೋಪಗಳನ್ನೆಲ್ಲ
ಸಬ್ಜೆಕ್ಟ್ ಬಗ್ಗೆ ಮಾತಾಡಲಿ ಫಾರೂಕ್,
ಎಸ್, ಸೊ
ಮಾಡಬಾರ್ದು. ಈ ಹಿಂದೂ
ಕೇಳಿಸ್ಕೊಳ್ಳೋಣ ಸರ್.
ಪ್ಲೀಸ್
ಸಮಾಜವನ್ನ ಭಯೋತ್ಪಾದಕ ರೀತಿ ಬಿಂಬಿಸ್ತಕ್ಕಂಥ ಪ್ರಯತ್ನಗಳನ್ನ ಮಾಡಬಾರ್ದು.
ಮತ್ತೆ ಅವ್ರಿಗೆ ಮುಂಚೆ ಇಲ್ಲಿದ್ದವ್ರೆ, ಅವ್ರು
ಒಂದ್ ನಿಮಿಷ, ನಿಮ್ಗೂ ಅವಕಾಶ
ಹೇಳ್ತಕ್ಕಂಥದ್ರಲ್ಲಿ
ಭಯೋತ್ಪಾದಕರ
ಕೊಡ್ತೀವಿ, ಎಲ್ಲರಿಗೂ ಅವಕಾಶ ಸಿಗುತ್ತೆ ಸರ್, ಅವ್ರು ಮಾತಾಡ್ಲಿ, ಅವ್ರು
ಇವತ್ತು ಯಾರಾದ್ರೂ ಹೋಗಿ ಹಿಂದೂ ಬಾಂಬ್ ಇಟ್ಟಿರತಕ್ಕಂಥ ಉದಾಹರಣೆ ಇದೆಯಾ? ಏನ್ ಈ ತರ
ಇರಿ ಇರಿ
ಮಾತಾಡ್ಲಿ, ಒಂದೇ ನಿಮಿಷ.
ನರಮೇಧ
ಹೇಳಿ?
ಎಸ್ ಎಸ್ ನಾನು
ಮಾಡಿರ್ತಕ್ಕಂಥದ್ದನ್ನ ವಿರೋಧ ಇದೆ.
ಅಲ್ಲ, ಅಲ್ಲಿ
ಅವ್ರ ತೊಂದರೆ ಕೇಳೋಣ ಇರಿ.
ಫಾರೂಕ್ ಫಾರೂಕ್ ಸರ್ ಹತ್ರ ಹೋಗ್ತೀನಿ.
ಇಪ್ಪತ್ತೆಂಟು ಮಕ್ಕಳು ಅಲ್ಲಿ ಸಾವಾಗಿದೆ, ಅದ್ರ ಬಗ್ಗೆ
ಎಸ್ ಎಸ್
ಉತ್ತರ ಕೊಡೋಣ ಇರಿ ಸರ್, ಇರಿ.
ವೇದನೆ, ಮುಂದೆ
ಅವ್ರು ಯಾವ
ಆಗ್ಲಿ
ಏನಾಗ್ಬೇಕು, ದೇಶ
ಓಕೆ
ಆಗ್ಲಿ
ಹೆಂಗ್ ನಡಿಬೇಕು,
ಹನುಮೇಗೌಡ್ರೆ,
ಆಗ್ಲಿ ಇರಿ,
ಅದ್ರ ಬಗ್ಗೆ ಮಾತಾಡ್ಬೇಕು.
ನೀವು ನೀವು ರಿಲ್ಯಾಕ್ಸ್ ಆಗಿರಿ.
ಆಗ್ಲಿ.
ಸರ್ ಅವಾಗ್ಲಿಂದ ಮಾತನಾಡಿದ್ದು ನೀವು ಉಳಿದಿದ್ದೆಲ್ಲ ಮಾತಾಡ್ಲಿಲ್ವಾ?
ಒಂದ್ ನಿಮಿಷ, ಒಂದೇ ನಿಮಿಷ ನೀವು ರಿಲ್ಯಾಕ್ಸ್ ಆಗ್ರಿ. ಜಸ್ಟ್ ಪ್ಲೀಸ್ ಪ್ಲೀಸ್ ಪ್ಲೀಸ್.